ಓಂ ಶ್ರೀ ಗುರುಭ್ಯೋ ನಮಃ. ನೂರು ಅಶ್ವಮೇಧ ಯಾಗವನ್ನು ಮಾಡಿದರೆ ಅಂತಹ ವ್ಯಕ್ತಿಗೆ ಸ್ವರ್ಗಲೋಕದ ಇಂದ್ರ ಪದವಿ ಪ್ರಾಪ್ತಿಯಾಗುತ್ತಿತ್ತು. ಹಾಗಾಗಿ ಒಮ್ಮೆ ಸಗರ ರಾಜನಿಗೆ ನೂರು ಅಶ್ವಮೇಧ ಯಾಗವನ್ನು ಮಾಡಬೇಕೆಂಬ ಆಸೆಯಾಯಿತು. ಸಗರ ರಾಜನ ಈ ಅಶ್ವಮೇಧ ಯಾಗದ ಸಂಪೂರ್ಣ ಜವಾಬ್ದಾರಿಯನ್ನು ಸಗರನ ಮೊಮ್ಮಗ ಅಂಶುಮಾನನು ತೆಗೆದುಕೊಂಡ. ಸಗರ ರಾಜ ನೂರು ಅಶ್ವಮೇಧ ಯಾಗ ಮಾಡುವ ಈ ವಿಚಾರ ಇಂದ್ರದೇವನಿಗೆ ಗೊತ್ತಾಗುತ್ತದೆ. ತನ್ನ ಪದವಿಗೆ ಕುತ್ತು ಬರುತ್ತದೆ ಎಂಬ ಕಾರಣಕ್ಕೆ ಸಗರ ರಾಜನ ಅಶ್ವಮೇಧ ಯಾಗದ ಕುದುರೆಗಳನ್ನು ಇಂದ್ರನು ಅಪಹರಣ ಮಾಡುತ್ತಾನೆ. ಕಾಣೆಯಾದ ಕುದುರೆಗಳನ್ನು ಹುಡುಕಿಕೊಂಡು ಬನ್ನಿ ಎಂದು ಸಗರ ರಾಜನು ತನ್ನ ಅರವತ್ತು ಸಾವಿರ ಮಕ್ಕಳಿಗೆ ಆಜ್ಞೆ ಮಾಡುತ್ತಾನೆ. ಈ ಅರವತ್ತು ಸಾವಿರ ರಾಜಕುಮಾರರು ಕುದುರೆಯನ್ನು ಹುಡುಕಿಕೊಂಡು ಪಾತಾಳ ಲೋಕಕ್ಕೆ ಹೋಗುತ್ತಾರೆ. ಪಾತಾಳದಲ್ಲಿ ಕಪಿಲ ಮಹರ್ಷಿಗಳು ತಪಸ್ಸು ಮಾಡುತ್ತಾ ಇರುತ್ತಾರೆ. ಇವರೇ ಕುದುರೆಯನ್ನು ಕದ್ದಿರಬಹುದು ಎಂದು ಅವರೆಲ್ಲರೂ ಕಳ್ಳ ಕಳ್ಳ ಎಂದು ಕಪಿಲ ಮಹರ್ಷಿಗಳಿಗೆ ಅವಮಾನ ಮಾಡುತ್ತಾರೆ. ಆಗ ಕಪಿಲ ಮಹರ್ಷಿಗಳು ತಮ್ಮ ಕಣ್ಣು ತೆರೆದು ಬೆಂಕಿ ಜ್ವಾಲೆಯಿಂದ ಆ ಅರವತ್ತು ಸಾವಿರ ರಾಜಕುಮಾರನ್ನು ಸುಟ್ಟು ಬೂದಿ ಮಾಡುತ್ತಾರೆ. ಕುದುರೆಯನ್ನು ಹುಡುಕಲು ಹೋದ ತನ್ನ ಬಂಧುಗಳು ಇನ್ನೂ ಬಂದಿಲ್ಲವಲ್ಲ ಎಂದು ಸಗರ ರಾಜನ ಮೊಮ್ಮಗ ಅಂಶುಮಾನನು ಅವರನ್ನೆಲ್ಲ ಹುಡುಕಲು ಹೋದ. ಆಗ ಅಂಶುಮಾನನಿಗೆ ದಾರಿಯಲ್ಲಿ ಕಪಿಲ ಮಹರ್ಷಿಗಳು ಸಿಗುತ್ತಾರೆ. ಕಪಿಲ ಮಹರ್ಷಿಗಳು ನಡೆದ ಘಟನೆಯನ್ನು ಪೂರ್ತಿ ಅಂಶುಮಾನನಿಗೆ ವಿವರಿಸುತ್ತಾರೆ. ನಿನ್ನ ಬಂಧುಗಳು ಪೂರ್ತಿ ಸುಟ್ಟು ಬೂದಿಯಾಗಿದ್ದಾರೆ. ಇವರ ಆತ್ಮಕ್ಕೆ ಸದ್ಗತಿ ಸಿಗಬೇಕೆಂದರೆ ದೇವಲೋ ದೇವಲೋಕದ ಗಂಗೆಯು ಇವರ ಬೂದಿಯ ಮೇಲೆ ಹರಿಯಬೇಕು. ಆಗ ಮಾತ್ರ ಇವರಿಗೆಲ್ಲ ಸದ್ಗತಿ ಪ್ರಾಪ್ತಿಯಾಗುತ್ತದೆ ಎಂದು ಕಪಿಲ ಮಹರ್ಷಿಗಳು ಹೇಳಿದರು. ಈಗ ದೇವಲೋಕದ ಗಂಗೆಯನ್ನು ಭೂಮಿಗೆ ಹೇಗೆ ಕರೆಸುವುದು ಎಂದು ಅಂಶುಮಾನ್ ಚಿಂತೆ ಮಾಡುತ್ತಾನೆ. ಏನು ಮಾಡಬೇಕೆಂದು ಅಂಶುಮಾನನಿಗೆ ಗೊತ್ತಾಗುವುದಿಲ್ಲ. ಅಂಶುಮಾನನ ಮಗ ದಿಲೀಪನಿಗೂ ಕೂಡ ಗಂಗೆಯನ್ನು ಭೂಮಿಗೆ ಹೇಗೆ ಕರೆಸುವುದು ಎಂಬ ಚಿಂತೆಯಲ್ಲಿ ಕೊರಗಿ ಕೊರಗಿ ಪ್ರಾಣ ಬಿಡುತ್ತಾನೆ. ದಿಲೀಪ ಮಹಾರಾಜನಿಗೆ ಒಂದೇ ಒಂದು ಮಗು ಕೂಡ ಇರಲಿಲ್ಲ. ಗಂಗೆಯನ್ನು ಭೂಮಿಗೆ ಹೇಗೆ ಕರೆಸುವುದು ಎಂಬ ಚಿಂತೆಯಲ್ಲಿಯೇ ದಿಲೀಪನು ಸತ್ತು ಹೋಗುತ್ತಾನೆ. ಈಗ ಸೂರ್ಯವಂಶ ಮುಂದಿನ ವಾರಸುದಾರರೇ ಇರಲಿಲ್ಲ. ಇವರ ವಂಶೋದ್ಧಾರಕನಿಂದಲೇ ಇವರ ಬಂಧುಗಳಿಗೆ ಸದ್ಗತಿ ದೊರೆಯುತ್ತದೆ ಎಂದು ಕಪಿಲ ಮಹರ್ಷಿಗಳು ಹೇಳಿದ್ದರು. ಹಾಗೆ ಇದೇ ಸೂರ್ಯವಂಶದಲ್ಲಿ ಭಗವಾನ್ ಶ್ರೀರಾಮನು ಹುಟ್ಟಬೇಕಿತ್ತು. ಆದರೆ ಈಗ ದಿಲೀಪ ರಾಜ ಕೂಡ ಸತ್ತು ಹೋದ. ಈಗ ಈ ವಂಶಕ್ಕೆ ಮಗು ಹೇಗೆ ಬರುತ್ತದೆ, ಈ ವಂಶ ಅಳಿದು ಹೋಗುತ್ತದೆ ಎಂಬ ಚಿಂತೆ ದೇವತೆಗಳಿಗೆ ಶುರುವಾಗುತ್ತದೆ.
ದೇವತೆಗಳು ಇದೇ ವಿಚಾರದ ಕುರಿತು ವಿಷ್ಣುದೇವನ ಬಳಿ ಹೇಳಿದರು. ಇದಕ್ಕೆ ನೀವೇ ಒಂದು ಪರಿಹಾರ ಕೊಡಬೇಕು ಎಂದು ಕೇಳಿಕೊಳ್ಳುತ್ತಾರೆ. ಆಗ ವಿಷ್ಣುದೇವನು ಸತ್ತು ಹೋದಂಥ ದಿಲೀಪರಾಜನ ಇಬ್ಬರು ವಿಧವಾ ಪತ್ನಿಯರಿಗೆ ಕಾಣಿಸಿಕೊಳ್ಳುತ್ತಾರೆ. ದಿಲೀಪರಾಜ ಮರಣ ಹೊಂದಿದ ಕಾರಣ ಈ ವಂಶ ಇಲ್ಲಿಗೆ ನಿಂತು ಹೋಗಿದೆ. ವಂಶ ಮುಂದೆ ಉಳಿಯಲು ನೀವು ಮಗು ಮಾಡಿಕೊಳ್ಳಬೇಕು ಎಂದು ವಿಷ್ಣು ಹೇಳುತ್ತಾರೆ. ನಮ್ಮ ಪತಿ ದಿಲೀಪರಾಜನು ಸತ್ತು ಹೋಗಿದ್ದಾರೆ, ಈಗ ನಮಗೆ ಮಗು ಜನಿಸಲು ಹೇಗೆ ಸಾಧ್ಯ ಎಂದು ಇಬ್ಬರು ವಿಧವಾ ರಾಣಿಯರು ಕೇಳುತ್ತಾರೆ. ಯಾವುದೇ ಪುರುಷನಿಲ್ಲದೆ ಕೇವಲ ನಿಮ್ಮಿಬ್ಬರ ಮಿಲನದಿಂದ ಒಂದು ಮಗು ಜನಿಸುವಂತೆ ನಾನು ನಿಮಗೆ ವರವನ್ನು ಕೊಡುತ್ತೇನೆ ಎಂದು ವಿಷ್ಣುದೇವ ವರ ಕೊಡುತ್ತಾರೆ. ಹೀಗೆ ದಿಲೀಪರಾಜನ ಇಬ್ಬರು ವಿಧವಾ ರಾಣಿಯರು ಮಿಲನ ಮಾಡಿಕೊಳ್ಳುತ್ತಾರೆ. ಈ ಇಬ್ಬರಲ್ಲಿ ಒಬ್ಬಳು ರಾಣಿ ಗರ್ಭಿಣಿಯಾಗುತ್ತಾಳೆ. ನಂತರ ಒಂದು ಗಂಡು ಮಗುವಿಗೆ ಜನ್ಮವನ್ನು ನೀಡುತ್ತಾರೆ. ಹೀಗೆ ಇಬ್ಬರು ಸ್ತ್ರೀಯರ ಮಿಲನದಿಂದ ಹುಟ್ಟಿದಂಥ ಮಗುವೇ ಈ ಭಗೀರಥ. ಭಗೀರಥನು ಇಬ್ಬರು ಸ್ತ್ರೀಯರಿಗೆ ಹುಟ್ಟಿದ ಕಾರಣ ಅವನ ದೇಹದಲ್ಲಿ ಮೂಳೆ ಮತ್ತು ಸ್ನಾಯುಗಳು ಇರಲಿಲ್ಲ. ಒಂದು ಜೀವಿಯ ದೇಹ ದೇಹ ಅನ್ನುವುದು ಸಂಪೂರ್ಣ ರಚನೆ ಆಗಬೇಕು ಅಂದರೆ ತಂದೆ ತಾಯಿ ತುಂಬ ಮುಖ್ಯ. ಗಂಡು ಮತ್ತು ಹೆಣ್ಣಿನ ಮಿಲನದಿಂದಲೇ ಇನ್ನೊಂದು ಮಗುವಿನ ದೇಹ ಅನ್ನೋದು ಸಂಪೂರ್ಣ ರಚನೆಯಾಗುತ್ತದೆ. ಒಂದು ಮಗುವಿಗೆ ರಕ್ತ ಮತ್ತು ಮಾಂಸ ಅನ್ನುವುದು ತಾಯಿಯಿಂದ ಸಿಗುತ್ತದೆ, ಇದು ಸ್ತ್ರೀ ತತ್ವ. ಮೂಳೆ ಮತ್ತು ಸ್ನಾಯು ಅನ್ನುವುದು ತಂದೆಯಿಂದ ಸಿಗುತ್ತದೆ, ಇದು ಪುರುಷ ತತ್ವ. ಒಂದು ಜೀವಿಯ ದೇಹದಲ್ಲಿ ಸ್ತ್ರೀ ತತ್ವ ಪುರುಷ ತತ್ವ ಅನ್ನುವುದು ಇದ್ದಾಗ ಮಾತ್ರ ಒಂದು ಜೀವಿಯ ದೇಹದಲ್ಲಿ ರಕ್ತ, ಮಾಂಸ, ಮೂಳೆ ಎಲ್ಲವೂ ಇರುತ್ತದೆ. ಆದರೆ ಇಲ್ಲಿ ಭಗೀರಥನ ದೇಹದಲ್ಲಿ ಕೇವಲ ಸ್ತ್ರೀ ತತ್ವ ಮಾತ್ರ ಇತ್ತು, ಪುರುಷ ತತ್ವ ಇರಲಿಲ್ಲ. ಹಾಗಾಗಿ ಇವನ ದೇಹದಲ್ಲಿ ಮೂಳೆ ಮತ್ತು ಸ್ನಾಯು ಇರಲಿಲ್ಲ. ಏಕೆಂದರೆ ಅವನು ಗಂಡು ಮತ್ತು ಹೆಣ್ಣಿನ ಮಿಲನದಿಂದ ಜನಿಸಿರುವುದಿಲ್ಲ. ಅದರ ಬದಲು ಇಬ್ಬರು ಸ್ತ್ರೀಯರ ಮಿಲನದಿಂದ ಜನಿಸಿದ ಕಾರಣ ಮೂಳೆ ಸ್ನಾಯುಗಳು ಇರಲಿಲ್ಲ. ಕೇವಲ ಇವನ ದೇಹದಲ್ಲಿ ಸ್ತ್ರೀ ತತ್ವವಾದ ರಕ್ತ ಮತ್ತು ಮಾಂಸ ಮಾತ್ರ ಇತ್ತು. ಹಾಗಾಗಿ ಇವನು ಬಿದ್ದಲ್ಲೇ ಬಿದ್ದುಕೊಂಡು ಇರುತ್ತಿದ್ದ. ಮೇಲೆ ಏಳಲು ಕೂಡ ಸರಿಯಾಗಿ ಆಗುತ್ತಿರಲಿಲ್ಲ. ಒಂದು ಮಾಂಸದ ಮುದ್ದೆ ರೀತಿ ಇದ್ದ. ಕಾಲನಂತರದಲ್ಲಿ ಭಗೀರಥನು ಅಷ್ಟವಕ್ರ ಎಂಬ ಮಹಾಗುರುವನ್ನು ಭೇಟಿ ಮಾಡುತ್ತಾನೆ. ಗುರು ಅಷ್ಟಾವಕ್ರರ ಆಶೀರ್ವಾದದಿಂದ ಭಗೀರಥನ ದೇಹಕ್ಕೆ ಪುರುಷ ತತ್ವವು ಪ್ರಾಪ್ತಿಯಾಗುತ್ತದೆ. ಇದರಿಂದ ಅವನ ದೇಹಕ್ಕೆ ಮೂಳೆ ಮತ್ತು ಸ್ನಾಯುಗಳು ಲಭಿಸುತ್ತವೆ. ಭಗೀರಥನು ದೇಹ ಸ್ತ್ರೀ ತತ್ವ ಹಾಗೂ ಪುರುಷ ತತ್ವದಿಂದ ಸಮತೋಲನವಾಗುತ್ತದೆ. ಭಗೀರಥನ ದೇಹ ಅನ್ನುವುದು ರಕ್ತ ಮಾಂಸದ ಜೊತೆಗೆ ಮೂಳೆ ಸ್ನಾಯು ಕೂಡ ಸೇರಿಕೊಂಡು ದೇಹ ಪರಿಪೂರ್ಣ ಪರಿಪೂರ್ಣವಾಗುತ್ತದೆ. ಒಂದು ಜೀವಿಯ ದೇಹಕ್ಕೆ ಸ್ತ್ರೀತತ್ವ ಮತ್ತು ಪುರುಷತತ್ವ ಅನ್ನುವುದು ಎಷ್ಟು ಮುಖ್ಯ ಆಗುತ್ತದೆ ಎಂದು ನಮಗೆ ಇದರಿಂದ ತಿಳಿಯುತ್ತದೆ. ನಂತರ ಭಗೀರಥ ಮಹಾರಾಜನು ಘೋರ ತಪಸ್ಸು ಮಾಡಿ ಮಹಾ ಋಷಿಯಾಗುತ್ತಾನೆ. ಹಾಗೆ ತಪಸ್ಸು ಮಾಡಿ ದೇವಲೋಕದಿಂದ ಗಂಗೆಯನ್ನು ಭೂಮಿಗೆ ಕರೆಸಿ ತನ್ನ ಪೂರ್ವಜರ ದೇಹದ ಬೂದಿಯ ಮೇಲೆ ಗಂಗೆಯನ್ನು ಹರಿಸಿ ತನ್ನ ಪೂರ್ವಜರಿಗೆ ಸದ್ಗತಿಯನ್ನು ಕೊಡಿಸುತ್ತಾರೆ. ಸರ್ವೇ ಜನ ಸುಖಿನೋ ಭವಂತು.